ನಮಸ್ತೆ, ಬಲಿಷ್ಠ ಭೂಮಿ ಭಾರತದ ನಗಡೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ವಿಶೇಷವಾಗಿ ಏನು ಅಂತನ್ನೋದಾದ್ರೆ ಹೌಸ್ ಆಸ್ ಪರ್ ವಾಸ್ತು. ಹೋದ ವಾರ ಓವರ್ ಟ್ಯಾಂಕ್ ಬಗ್ಗೆ ತಿಳಿಸಿದ್ದೆ. ಈ ವಾರ ಏನನ್ನ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ಅಂದರೆ, ಉತ್ತರ ಭಾಗದಲ್ಲಿ ಹೆಚ್ಚಾಗಿ ಸ್ಥಳವನ್ನು ಬಿಟ್ಟು ಕನ್ಸ್ಟ್ರಕ್ಷನ್ ಮಾಡಬೇಕು. ಮನೆಯನ್ನು ಕಟ್ಟಬೇಕಾದಾಗ ಉತ್ತರ ಭಾಗಕ್ಕೆ ಹೆಚ್ಚಾಗಿ ಜಾಗ ಕೊಡಿ, ಅಥವಾ ಉತ್ತರ ಭಾಗದಲ್ಲಿ ಹೆಚ್ಚಾಗಿ ಸಾಮಾನು ಸರಂಜಾಮುಗಳನ್ನು ಹಾಕಿ ಆ ಭಾಗದಲ್ಲಿ ಭಾರವನ್ನು ತರಬೇಡಿ ಅಂತ ಯಾಕೆ ಹೇಳ್ತಾರೆ ಅಂತಂತಂದಾಗ, ಅದಕ್ಕೆ ಮೇನ್ ರೀಸನ್ ಏನಂತಾರೆ, ನಾರ್ತ್ ಪೋಲ್ ಸೌತ್ ಪೋಲ್ ಅಂತ ಅನ್ನೋದಿದೆ. ಓಕೆ, ಉತ್ತರ ಧ್ರುವ ದಕ್ಷಿಣ ಧ್ರುವ ಅಂತ ಅನ್ನೋದಿದೆ. ಯಾಕೆ ಅಂತಂದಾಗ ನಾರ್ತ್ ಪೋಲ್ ಸೌತ್ ಪೋಲ್ ಅಂತಂದ್ರೆ ಯೂಶಲಿ ನಾವೇನು ಮಾಡ್ತೀವಿ, ಅಯಸ್ಕಾಂತ ಮ್ಯಾಗ್ನೆಟ್ಗೆ ಕನೆಕ್ಟ್ ಮಾಡ್ಕೊಳ್ತಾ ಹೋಗ್ತೀವಿ. ಉತ್ತರ ಭಾಗದಿಂದ ದಕ್ಷಿಣದ ಭಾಗದ ಕಡೆಗೆ ನಮಗೇನಾಗ್ತಾ ಇರುತ್ತೆ, ಈ ಅಯಸ್ಕಾಂತೀಯ ಒಂದು ಪರಿಣಾಮ ಮತ್ತು ಅದರ ಒಂದು ವಿಶೇಷತೆ ನಮಗೆ ಬರ್ತಾ ಹೋಗ್ತಾ ಇರುತ್ತೆ. ಅದು ಉತ್ತರದಿಂದ ದಕ್ಷಿಣಕ್ಕೆ ಬರ್ಬೇಕಾದ್ರೆ ಅದರದೇ ಆದಂಥ ಒಂದು ಅಯಸ್ಕಾಂತೀಯ ಶಕ್ತಿ ನಮಗೆ ಬರ್ತಾ ಹೋಗ್ತಾ ಇರುತ್ತೆ. ಈ ಅಯಸ್ಕಾಂತೀಯ ಶಕ್ತಿ ನಮಗೆ ಯಾಕೆ ಬೇಕು, ಯಾಕೆ ಅಂತಂದಾಗ ನಮಗೆ ಅಯಸ್ಕಾಂತೀಯ ಶಕ್ತಿ ಅಥವಾ ಈ ಅಟ್ರಾಕ್ಷನ್ ಅಥವಾ ಗ್ರಾವಿಟಿ ಇಲ್ಲ ಅಂತ ಹೇಳಿದ್ರೆ ಏನಾಗ್ಬಿಡುತ್ತೆ, ನಮಗೆ ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತೆ. ಹೆಂಗಾಗುತ್ತೆ ಅಂದರೆ ನಮ್ಮ ದೇಹದಲ್ಲಿ ಒಂದು ಸ್ಥಿರತೆ ಬರೋದಿಲ್ಲ. ಯಾವಾಗ ಈ ಮ್ಯಾಗ್ನೆಟಿಕ್ ಪವರ್ ಕರೆಕ್ಟಾಗಿ ಹೋಗ್ತಾ ಇರುತ್ತೋ, north to south, south to north ಹೀಗೆ ಹೋಗ್ತಾ ಇರುತ್ತೋ, ಹೋಗ್ತಾ ಇದ್ದಾಗ ಏನಾಗುತ್ತೆ ಅಂದರೆ ಮನುಷ್ಯನ ದೇಹದಲ್ಲಿ ರಕ್ತ ಪರಿಚಲನೆ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ಇದು ಒಂದು ರಕ್ತ ಪರಿಚಲನೆ. ಏನ್ ಹೇಳ್ತಾ ಇದ್ದೀನಿ, ಪರಿಚಲನೆ. ನೋಡಿ, ಪರಿಚಲನೆ ಅಂತಂತಂದ್ರೆ ಸರ್ಕ್ಯುಲೇಷನ್. ಸೊ ಆ ಸರ್ಕ್ಯುಲೇಷನ್ ಆಗ್ತಾನೇ ಇರಬೇಕು. ದೇಹದಲ್ಲಿ ಎಲ್ಲೂ ತನಕ ರಕ್ತ ಓಡ್ತಾ ಇರುತ್ತೋ ಅಲ್ಲಿ ತನಕ ದೇಹ ಸ್ವಸ್ಥವಾಗಿರುತ್ತೆ ಅಲ್ವಾ. ಓಡ್ತಾ ಇರಬೇಕು ಅಂತಂದ್ರೆ ಏನು, ಅದು ದ್ರವ ರೂಪದಲ್ಲಿರಬೇಕು. ದ್ರವದ ಮೂಲ ಯಾವುದು? ಜಲ. ಜಲ ಅಂತಂದ್ರೆ ನೀರು, ವಾಟರ್. ಸೊ ಈ ವಾಟರ್ ಎಲಿಮೆಂಟ್ ಎಲ್ಲಿಂದ ಬರುತ್ತೆ ನಮಗೆ ಅಂತಂದ್ರೆ ಪೂರ್ವ ಭಾಗದಿಂದ ಬರುತ್ತೆ. ಸೊ ಪೂರ್ವ ಭಾಗದಲ್ಲಿ ನಾವು ಎಷ್ಟು ಸ್ಪೇಸನ್ನು ಕೊಡ್ತೀವೋ ಅಷ್ಟು ನಾವೇನ್ ಮಾಡ್ತೀವಿ, ವಾಟರ್ ಎಲಿಮೆಂಟ್ಗೆ ಸ್ಥಳವನ್ನ ಕೊಟ್ಟಂಗಾಯ್ತು. ಯಾವಾಗ ವಾಟರ್ ಎಲಿಮೆಂಟ್ ಚೆನ್ನಾಗಿರುತ್ತೋ, ವಾಟರ್ ಎಲಿಮೆಂಟ್ನ ಇನ್ಫ್ಲೂಯೆನ್ಸು, ಸ್ಪೇಸು ಮತ್ತು ಅದರ ಒಂದು ಗುಣವಿಶೇಷತೆಗಳಿಗೆ ನಾವು ಅವಕಾಶ ಮಾಡಿಕೊಟ್ಟಾಗ ಏನಾಗುತ್ತೆ ಅಂತಂದಾಗ ಅದು ನಮ್ಮ ಜೀವನದಲ್ಲಿ ಯಥೇಚ್ಛವಾಗಿ ಹರಿಯಕ್ಕೆ ಶುರು ಆಗುತ್ತೆ. ಈ ನಾರ್ತ್ ಭಾಗದಲ್ಲಿ ಅಂದ್ರೆ ಬರೀ ನಾರ್ತ್ ಒಂದೇ ನೋಡ್ಕೊಳಕ್ಕಾಗಲ್ಲ. ನಾರ್ತ್ ಅಂತ ಬಂದಾಗ north of north west, north of north east, north east, north west, ಇಷ್ಟೂ ಭಾಗಗಳು ಕೂಡ ಈ ಉತ್ತರ ಭಾಗದ ಪ್ರಭಾವಕ್ಕೆ ಒಳಪಟ್ಟಿರ್ತದೆ. ಸೊ ಈ ಉತ್ತರ ಭಾಗದ ಪ್ರಭಾವನ ಒಳಪಟ್ಟಿರೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಎಷ್ಟು ನಾವು ಸ್ಪೇಸನ್ನು ಕೊಟ್ಟು ಮಾಡ್ಕೊಳ್ತೀವೋ, ಎಷ್ಟು ಸ್ಥಳಾವಕಾಶವನ್ನು ಕೊಡ್ತಾ ಹೋಗ್ತೀವೋ ಆ ಭಾಗದಲ್ಲಿ ಏನಾಗುತ್ತೆ, ಒಂದು ಮ್ಯಾಗ್ನೆಟಿಕ್ ವೇವ್ಸು ತುಂಬ ಚೆನ್ನಾಗಿ ಮನೆಗೆ ಬರ್ತಾ ಹೋಗುತ್ತೆ. ಎರಡನೇದೇನಾಗುತ್ತೆ ಅಂದರೆ ಅಲ್ಲಿಗೆ ಜಲತತ್ವ ಕೂಡ ತುಂಬ ಚೆನ್ನಾಗಿ ಬರ್ತಾ ಹೋಗುತ್ತೆ. ಸೊ ಯಾವಾಗ ಜಲತತ್ವ ಮತ್ತು ಮ್ಯಾಗ್ನೆಟಿಕ್ ವೇವ್ಸ್ ಎರಡೂ ಬರುತ್ತೋ ನಮ್ಮ ಜೀವನದಲ್ಲಿ ಏನಾಗುತ್ತೆ, ಆಕರ್ಷಣೀಯ ಗುಣಲಕ್ಷಣಗಳು ಯಥೇಚ್ಛವಾಗಿ ಆಗ್ತಾ ಹೋಗುತ್ತೆ. ಯಾರೋ ಒಬ್ಬರ ಜೊತೆ ನಾವು ಮಾತಾಡಬೇಕು ಅಂತಾರೆ, ಅವ್ರ ಕಡೆಗೆ ಒಂದು ಅಟ್ರಾಕ್ಷನ್ ಇರಬೇಕು. ಯಾರ ಜೊತೆ ನಾವು ವ್ಯಾಪಾರ ಮಾಡಬೇಕು ಅವ್ರ ಜೊತೆ ಒಂದು ಅಟ್ರಾಕ್ಷನ್ ಇರಬೇಕು. ಯಾರ ಜೊತೆ ನಾವು ವ್ಯವಹಾರ ಮಾಡಬೇಕು ಅವ್ರ ಜೊತೆ ಅಟ್ರಾಕ್ಷನ್ ಇರಬೇಕು. ಯಾರ ಜೊತೆ ನಾವು ಮಾತಾಡಬೇಕು ಅವ್ರ ಜೊತೆ ಒಂದು ಅಟ್ರಾಕ್ಷನ್ ಇರಬೇಕು.
ಯಾರೋ ಒಂದು ಹೇಳ್ತಾರೆ, ಅದನ್ನು ಕೇಳಬೇಕು, ಅದ್ರ ಮಧ್ಯೆ ಒಂದು ಅಟ್ರಾಕ್ಷನ್ ಇರುತ್ತೆ. ಅವ್ನು ಹೇಳಿದನ್ನ ಕೇಳಬೇಕು ಅಂದ್ರೆ, ನಾನು ಹೇಳಿದ್ರೆ ಮತ್ತೊಬ್ರು ಕೇಳಬೇಕು ಅಂತ ಅನ್ನೋದಾದ್ರೆ ನನ್ನಲ್ಲಿ ಆ ಒಂದು ಅಟ್ರಾಕ್ಟಿವ್ ಪವರ್ ಇರಬೇಕು. ಈ ಅಟ್ರಾಕ್ಟಿವ್ ಪವರ್ ಬರಬೇಕು ಅಂತ ಅನ್ನೋದಾದ್ರೆ ಮ್ಯಾಗ್ನೆಟಿಕ್ ಪವರ್ ಜಾಸ್ತಿ ಆಗಬೇಕು. ಈ ಮ್ಯಾಗ್ನೆಟಿಕ್ ಪವರ್ ಜಾಸ್ತಿ ಆಗಬೇಕು ಅಂತಂದರೆ ಮನೆಯ ಉತ್ತರ ಭಾಗ ಹೆಚ್ಚಾಗಿ ಖಾಲಿ ಇರಬೇಕು ಮತ್ತು ಹೆಚ್ಚಾದ ಸ್ಥಳಾವಕಾಶ ಇರಬೇಕು. This is Vastu and Vastu science. ಎರಡು ಪ್ರಶ್ನೆಗಳನ್ನ ತಗೊಂಡ್ಬಿಡ್ತೀನಿ, ಎರಡು ಪ್ರಶ್ನೆಗಳ ಉತ್ತರಗಳನ್ನು ಕೊಟ್ಬಿಡ್ತೀನಿ. ಏನು ಅಂತಂದ್ರೆ, ಒಬ್ರು ಕೇಳ್ತಾ ಇದ್ದಾರೆ, ಮನೆಯ ಪಶ್ಚಿಮ ಮತ್ತು ನೈಋತ್ಯ ಭಾಗದಲ್ಲಿ ವಾಟರ್ ಮೀಟ್ರ್ ಬರಬಹುದಾ ಅಂತಂದ್ರೆ ಖಂಡಿತವಲ್ಲೂ ಬರಬಹುದು. ಇದರಿಂದ ಏನೋ ತಪ್ಪಾಗ್ಬಿಡುತ್ತಾ? ಏನು ತಪ್ಪಾಗೋದಿಲ್ಲ. ತೊಂದರೆ ಆಗ್ಬಿಡುತ್ತಾ? ತೊಂದರೆ ಆಗಲ್ಲ. ಯಾಕಂದ್ರೆ ವಾಟರ್ ಮೀಟರ್ ಇರುತ್ತೆ, ಅದ್ರೊಳಗಡೆ ವಾಟರ್ ಹೋಗ್ತಾ ಇರುತ್ತೆ, ಹೋಗ್ಲಿ ಬಿಡಿ, ಏನು ತೊಂದರೆ ಇಲ್ಲ. ಯಾರೋ ನಿಮ್ಗೆ ತಲೆ ಕೆಡಿಸಿದ್ರೆ ಹಾಂ ತಲೆ ಕೆಡಿಸ್ಕೊಬಿಡಿ, ಅರ್ಥ ಆಯ್ತಲ್ಲ? ಯಾಕೆಂತಂದ್ರೆ ನಮ್ಮ ದೇಹ ಅಂತ ತಗೊಂಡಾಗ ದೇಹದಲ್ಲಿ ಏನಾಗಿರುತ್ತೆ, ಬ್ಲಡ್ ವೆಸಲ್ಸ್ ಎಲ್ಲ ಕಡೆ ಇರುತ್ತೆ. ಬ್ಲಡ್ ವೆಸಲ್ಸ್ ತಲೆ ಮಾತ್ರ ಹೋಗ್ಬೇಕು, ಕಾಲ್ಗೆ ಹೋಗ್ಬಾರ್ದು ಅಂತಂತಂದ್ರೆ, ಸೊ ಹಾಗಾಗಿ ನೀರಿನ ಅಂಶ ಎಲ್ಲಾದ್ರೂ ಇರುತ್ತೆ. ಮತ್ತೊಂದು ತಿಳ್ಕೊಂಬಿಡಿ, ಪ್ರತಿಯೊಂದು ಭೂತದಲ್ಲೂ ಕೂಡ ಇನ್ನುಳಿದ ನಾಲ್ಕು ಭೂತಗಳು ಇರುತ್ತೆ. ಪಂಚಭೂತಗಳು ಅಂತ ಏನ್ ಕರಿತೀವಲ್ಲ, ಪ್ರತಿಯೊಂದರಲ್ಲೂ ಕೂಡ ನಾಲ್ಕು ಭೂತಗಳು ಇದ್ದೇ ಇರುತ್ತೆ. ಅದು ಕ್ಲಾಸ್ಗೆ ಯಾರು ಬಂದಿರ್ತಾರೋ ಮಾಡಿರ್ತಾರೋ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿರ್ತೀನಿ ಹಿಂಗಿರುತ್ತೆ ಅಂತ. ಪ್ರತಿಯೊಂದರಲ್ಲೂ ಕೂಡ ಒಂದು ಭೂತದಲ್ಲಿ ಹಲವು ಭೂತಗಳು ಇದ್ದೇ ಇರ್ತದೆ, ಆದರೆ ಅದರದೇ ಆದಂಥ ಪ್ರಮಾಣದಲ್ಲಿ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಇರಬಹುದು, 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 ತಪ್ಪೇನಿಲ್ಲ, ತಲೆ ಕೆಡಿಸ್ಕೋಬೇಡಿ. ಯಾರು ತಲೆ ಕೆಡ್ಸಾಕು ಅಂತಂದ್ರೆ ಕೆಡಿಸ್ಕೊಳ್ಳೇಬೇಕು ಅಂತ ಕೆಡಿಸ್ಕೊಂಬಿಡಿ, ನಾನೇನು ಮಾಡೋಕ್ಕಾಗಲ್ಲ. ಬಟ್ ವಾಸ್ತು ಸೈನ್ಸು ಲಾಜಿಕ್ಕು ಏನು ಹೇಳುತ್ತೆ? ನಥಿಂಗ್ ಟು ವರಿ, ಯೋಚನೆ ಮಾಡಬೇಡಿ. ಮತ್ತೊಬ್ಬರು ಪ್ರಶ್ನೆ ಕೇಳಿದೆ ಅಂತಂತಂದ್ರೆ, ಮನೆಯ ವಾಯುವ್ಯ ಭಾಗದಲ್ಲಿ, ಕಾಂಪೌಂಡಿನ ವಾಯು ಭಾಗದಲ್ಲೋ ಅಥವಾ ಮನೆಯ ವಾಯುವ್ಯ ಭಾಗದಲ್ಲೋ ಒಂದು ಲೋಟಸ್ ಪ್ಲಾಂಟ್, ಕಮಲದ ಹೂವು ಇದೆ, ಇದರಿಂದ ಏನಾದ್ರು ತೊಂದರೆ ಆಗುತ್ತಾ ಅಂತಾರೆ. ಖಂಡಿತವಲ್ಲೂ ತೊಂದರೆ ಆಗೋದಿಲ್ಲ. ಈಗಲೇ ಹಳೆಯ ಪ್ರಶ್ನೆಗೆ ಏನು ಉತ್ತರ ಕೊಟ್ಟನಲ್ಲ ಅದೇ ಥರ ಎಲ್ಲ ಭೂತಗಳು ಕೂಡ ಒಂದೊಂದು ಭೂತದಲ್ಲೂ ಕೂಡ ಇನ್ನ ನಾಲ್ಕು ಭೂತಗಳು ಇದ್ದೇ ಇರ್ತದೆ. ಎಲ್ಲದರಲ್ಲೂ ಕೂಡ ಒಂದಷ್ಟು ಪ್ರಮಾಣದಲ್ಲಿ ಬೇರೆ ಬೇರೆ ತತ್ವಗಳು ಇದ್ದೇ ಇರುತ್ತೆ. ಹೀಗಿರೋದ್ರಿಂದ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಲೋಟಸ್ ಏನು ಕಮಲ, ಕಮಲ ಏನನ್ನ ಸೂಚಿಸುತ್ತೆ? ದೈವಿಕತೆಯನ್ನು ಸೂಚಿಸುತ್ತದೆ, ಪ್ಯೂರಿಟಿಯನ್ನು ಸೂಚಿಸುತ್ತೆ, ಪರಿಶುದ್ಧತೆಯನ್ನು ಸೂಚಿಸುತ್ತೆ. ಎಂಥ ಸಂದರ್ಭದಲ್ಲಿ ಎಂಥ ಇದರಲ್ಲಿದ್ದು ಕೂಡ ನಾನು ನನ್ನ ಪರಿಶುದ್ಧತೆಯನ್ನ ಉಳಿಸ್ಕೊಂಡೇ ಉಳಿಸ್ಕೊಳ್ತೀನಿ ಅಂತ ಹೇಳುತ್ತೆ. ಹಾಗಾಗಿನೇ ಕಮಲ ನಮ್ಮ ರಾಷ್ಟ್ರದ ಹೂವಾಗಿರುವಂಥದ್ದು. ನಮ್ಮ ರಾಷ್ಟ್ರದ ಹೂವು ಯಾವುದು? ಕಮಲ. ಓಕೆ, ಹಾಗಾಗಿ ಇಲ್ಲಿ ಪರಿಶುದ್ಧತೆಯನ್ನು ಸೂಚಿಸುವಂಥದ್ದು ಕಮಲ ಆಗಿರೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದನ್ನು ನೋಡ್ತಾ ಹೋಗಿ ನಿಮ್ಮ ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ ಮತ್ತು ಶಾರೀರಿಕವಾಗಿ ನನ್ನಲ್ಲೂ ಕೂಡ ಒಂದು ಪ್ಯೂರಿಟಿ ಬರ್ತಾ ಇದೆ, ನನ್ನ ಗುಣಲಕ್ಷಣಗಳಲ್ಲಿ ಒಂದು ಪ್ಯೂರಿಟಿ ಬರ್ತಾ ಇದೆ. ದಿನದಿಂದ ದಿನಕ್ಕೆ ನಾನು ಕಮಲದ ಹೂವಿನ ರೀತಿಯಲ್ಲಿ ಹರಡ್ತಾ ಇದ್ದೀನಿ. ನನ್ನ ಸುತ್ತಲೂ ಬಂದವ್ರಿಗೆಲ್ಲರಿಗೂ ಕೂಡ ಒಂದು ಪಾಸಿಟಿವ್ ಎನರ್ಜಿಯನ್ನು ಕೊಡ್ತೀನಿ. ಯಾಕಂದರೆ ನನ್ನ ಮನೆಯಲ್ಲಿ ಕಮಲ ಇದೆ, ಆ ಕಮಲದಿಂದ ಬರುವಂಥ ಪಾಸಿಟಿವ್ ಎನರ್ಜಿ ನಾನು ತಗೊಳ್ತೀನಿ. ನಾನು ಎಲ್ಲೆಲ್ಲ ಹೋಗ್ತೀನಲ್ಲ ಅಲ್ಲೆಲ್ಲ ನಾನು ಈ ಪಾಸಿಟಿವ್ ಅಂದರೆ ಧನಾತ್ಮಕ ಶಕ್ತಿಯನ್ನು ನಾನು ಪಸರಿಸ್ತಾ ಹೋಗ್ತೀನಿ ಅನ್ನೋ ಒಂದು ಮನೋಭಾವದಿಂದ ಹೋಗಿ ಏನೂ ತೊಂದರೆ ಆಗೋದಿಲ್ಲ, ಎಲ್ಲ ಒಳ್ಳೆಯದೇ ಆಗುತ್ತೆ. ಓಕೆ, ಇಷ್ಟನ್ನು ಹೇಳ್ತಾ ಭಗವಂತ ಎಲ್ಲರಿಗೂ ಕೂಡ ಆಯುಷು, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.